ಸ್ನೇಹಿತರೆ, ಮಹಾಭಾರತ ಕಥಾಮೃತಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗನೆ ಸಬ್ಸ್ಕ್ರೈಬ್ ಆಗಿ. ಹಿಂದಿನ ಅಧ್ಯಾಯದಲ್ಲಿ ಕೃಷ್ಣ ಅರ್ಜುನನಿಗೆ ಜ್ಞಾನದ ಬಗ್ಗೆ ಹೇಳಿದ್ರು, ಹುಟ್ಟು ಸಾವುಗಳ ಬಗ್ಗೆ, ಆತ್ಮದ ಬಗ್ಗೆ, ಅದ್ಭುತವಾದ ವಿಷಯಗಳ ಬಗ್ಗೆ ತಿಳಿಸಿಕೊಟ್ಟಿದ್ರು. ಆದರೆ ಆತ್ಮಜ್ಞಾನವನ್ನು ಬೋಧಿಸಿದ ನಂತರ ಇಲ್ಲಿ ಅರ್ಜುನನಿಗೆ ಕೆಲ ಗೊಂದಲಗಳು ಶುರುವಾಗಿದ್ವು. ಕೃಷ್ಣ, ಫಲಾಫಲಗಳ ಅಪೇಕ್ಷೆಯೇ ಇಲ್ಲದೆ ಕರ್ಮವನ್ನು ಮಾಡೋದಕ್ಕೆ ಹೇಳ್ತಾ ಇದೆಯಾ, ಜ್ಞಾನವೇ ಮೋಕ್ಷದ ಮಾರ್ಗ ಅಂತಲೂ ಹೇಳ್ತಾ ಇದೆಯಾ. ಆದರೆ ಜ್ಞಾನ ಮಾರ್ಗ ಅಥವಾ ಕರ್ಮ ಮಾರ್ಗ ಇವುಗಳಲ್ಲಿ ಯಾವುದು ಶ್ರೇಷ್ಠ, ಯಾವುದು ಮುಖ್ಯ ಅನ್ನೋದನ್ನು ನನಗೆ ಅರ್ಥವಾಗುವಂತೆ ಹೇಳು ಅಂತ ಇದ್ದಾನೆ ಅರ್ಜುನ. ಕೃಷ್ಣನ ಮುಖದಲ್ಲಿ ಅದೇ ಮಾಸದ ಮಂದಹಾಸ. ಅರ್ಜುನ, ಇಲ್ಲಿ ಸಾಕಷ್ಟು ಜನ ಜ್ಞಾನ ಮಾರ್ಗದಿಂದ ಮೋಕ್ಷ ಸಿಗುತ್ತೆ ಅಂತಲೇ ಭಾವಿಸಿದ್ದಾರೆ. ಕರ್ಮ ಬಂಧನ ನಾನಾ ಬಿಡುಗಡೆ ಅನ್ನೋ ತಪ್ಪು ಕಲ್ಪನೆ ಬಹಳಷ್ಟು ಜನರಲ್ಲಿದೆ. ನಿನಗೆ ಗೊತ್ತಿರಲಿ, ಕರ್ಮವಿಲ್ಲದೆ ಜ್ಞಾನವಿಲ್ಲ. ನೀನು ಯಾವುದೇ ಜ್ಞಾನವನ್ನು ಸಂಪಾದಿಸೋದಕ್ಕೆ ಕೂಡ ಒಂದಿಷ್ಟು ಕೆಲಸವನ್ನು ಮಾಡಬೇಕಾಗುತ್ತೆ. ಈ ಜಗತ್ತಲ್ಲಿ ಯಾವ ಜೀವಿಯೂ ಕರ್ಮವನ್ನೇ ಮಾಡದೆ, ಅಂದರೆ ಏನೂ ಮಾಡದೆ ಸುಮ್ಮನೆ ಇರೋದಕ್ಕೆ ಸಾಧ್ಯವೇ ಇಲ್ಲ. ಜೀವವಿಲ್ಲದ ವಸ್ತು ಮಾತ್ರ ಕರ್ಮರಹಿತವಾಗಿ ಇರಬಹುದೇನೋ, ಆದರೆ ಮನುಷ್ಯ ಅಥವಾ ಯಾವುದೇ ಜೀವಿ ಬದುಕಿನ ಅವಧಿಯಲ್ಲಿ ಪ್ರತಿ ಕ್ಷಣವೂ ಏನಾದರೊಂದು ಕೆಲಸವನ್ನು ಮಾಡ್ತಲೇ ಇರುತ್ತೆ. ಎಚ್ಚರವಿದ್ದಾಗ ನಿದ್ರಾವಸ್ಥೆಯಲ್ಲೂ ಕೂಡ ನಾವು ಸುಮ್ಮನೆ ತಟಸ್ಥವಾಗಿ ಇರೋದಕ್ಕೆ ಸಾಧ್ಯವಿಲ್ಲ. ದೇಹ ಕೆಲಸ ಮಾಡೋದನ್ನು ನಿಲ್ಲಿಸಿದರೂ ಕೂಡ ಮನಸ್ಸು ಕೆಲಸ ಮಾಡ್ತಲೇ ಇರುತ್ತೆ. ಇನ್ನು ನಮ್ಮ ಉಸಿರಾಟ, ಜೀರ್ಣಾಂಗಗಳು, ದೇಹದ ವಿವಿಧ ಭಾಗಗಳು ತಮ್ಮ ಕೆಲಸವನ್ನು ತಾವು ಮಾಡುತ್ತಲೇ ಇರುತ್ತವೆ. ಅವು ಕೆಲಸವನ್ನು ನಿಲ್ಲಿಸಿದ ಕ್ಷಣ ಮನುಷ್ಯನ ಆಯುಷ್ಯವೇ ಮುಗಿದು ಹೋಗುತ್ತೆ. ಈಗ ಹೇಳು, ಕೆಲಸವನ್ನು ಮಾಡದ ಜೀವಿ ಯಾರಾದರೂ ಇರೋದಕ್ಕೆ ಸಾಧ್ಯವೇ? ಸ್ನೇಹಿತರೆ, ಇದು ಎಷ್ಟು ನಿಜ ಅನ್ನೋದಕ್ಕೆ ನೀವು ಬೇಕಿದ್ದರೆ ಪ್ರಯೋಗ ಮಾಡಿ ನೋಡಿ. ಏನೂ ಮಾಡದೆ ಒಂದು ಕ್ಷಣ ಸುಮ್ಮನೆ ಕೂತು ಬಿಡಿ. ಸಾವಿರ ಸಾವಿರ ಆಲೋಚನೆಗಳು ನಮ್ಮ ಮೆದುಳನ್ನು ಒಕ್ಕಿಬಿಡುತ್ತವೆ. ಮನಸ್ಸು ಮರ್ಕಟದಂತೆ ಊರೆಲ್ಲ ಸುತ್ತೋದಕ್ಕೆ ಹೋಗುತ್ತೆ. ಹಾಗಾದರೆ ಅದು ಏನೂ ಮಾಡದೆ ನಿಷ್ಕ್ರಿಯವಾಗಿ ಕುಳಿತ ಸ್ಥಿತಿ ಅಂತ ಅಂದ್ಕೊಳ್ಳೋದಕ್ಕೆ ಸಾಧ್ಯನಾ? ದೇಹ ಸುಮ್ಮನಾಗೋದು, ಮನಸ್ಸು ಸುಮ್ಮನಾಗೋದು ಅಂದರೆ ಅದು ಮರಣದಲ್ಲಿ ಮಾತ್ರ. ಅಲ್ಲಿಯವರೆಗೆ ಮನುಷ್ಯ ಯಾವುದಾದರೂ ಕರ್ಮವನ್ನು ತಿಳಿದೋ ತಿಳಿಯದೇನೋ ಮಾಡ್ತಲೇ ಇರ್ತಾನೆ. ಆದರೆ ಹಾಗೆ ತಿಳಿಯದೇ ಮಾಡುವ ಕರ್ಮಕ್ಕೆ ಬೆಲೆ ಇಲ್ಲ.
ಅದು ಜ್ಞಾನ ಸಾಧಕವಲ್ಲ. ಯಾವ ಮನುಷ್ಯ ಉದ್ದೇಶಪೂರ್ವಕವಾಗಿ ಪ್ರಜ್ಞಾಪೂರ್ವಕವಾಗಿ ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಾನೋ ಅವನು ಕರ್ಮ ಮಾರ್ಗದ ಮೂಲಕ ಮೋಕ್ಷವನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ, ಅವನಿಗೆ ಜ್ಞಾನ ಲಭ್ಯವಾಗುತ್ತೆ. ಅಂದರೆ ನಾವು ಯಾವುದೇ ಕೆಲಸವನ್ನು ಮಾಡಲಿ, ಅದನ್ನು ಅತ್ಯಂತ ಪ್ರಜ್ಞಾಪೂರ್ವಕವಾಗಿ ಶ್ರದ್ಧೆಯಿಂದ ತಪಸ್ಸಿನಂತೆ ಮಾಡಲು ಶುರು ಮಾಡಿದ್ರೆ ನಮಗೆ ಅದರಿಂದ ಜ್ಞಾನ ಸಿಗುತ್ತೆ. ನಾವು ಮಾಡುವ ಕೆಲಸದಲ್ಲಿ ನಾವು ಪರಿಪಕ್ವತೆಯನ್ನು ಪಡೆದುಕೊಳ್ಳಲು ಸಾಧ್ಯವಾಗುತ್ತೆ ಮತ್ತು ಅದರಿಂದ ನಮ್ಮ ಕರ್ತವ್ಯ ಪೂರ್ಣಗೊಳ್ಳುತ್ತೆ ಮತ್ತು ಅದಕ್ಕೆ ಸಿಗಬೇಕಾದ ಫಲ ನಮಗೆ ಸಿಕ್ಕೇ ಸಿಗುತ್ತೆ. ಆದರೆ ಮಾಡುವ ಕೆಲಸದಲ್ಲಿ ಶ್ರದ್ಧೆ ಮತ್ತು ಕರ್ತವ್ಯನಿಷ್ಠೆ ಇರಬೇಕು ಅಂತ ಹೇಳ್ತಾರೆ ಶ್ರೀಕೃಷ್ಣ. ಸ್ನೇಹಿತರೆ, ಇದಕ್ಕಿಂತ ಒಳ್ಳೆಯ ಬದುಕಿನ ಪಾಠ ಇದೆಯಾ? ಫಲಾಪೇಕ್ಷೆಯಿಂದ ಕೆಲಸ ಮಾಡೋರನ್ನ, ಅಂದರೆ ಕೇವಲ ನನಗೆ ಸಂಬಳ ಬರುತ್ತೆ ಅಂತ, ಲಾಭ ಬರುತ್ತೆ ಅಂತ, ಹಣ ಸಿಗುತ್ತೆ ಅನ್ನೋ ಕಾರಣದಿಂದ ಕೆಲಸ ಮಾಡೋರನ್ನ ಮತ್ತು ಮಾಡುವ ಕೆಲಸದಲ್ಲಿ ತಮ್ಮನ್ನು ತಾವು ಸಂಪೂರ್ಣವಾಗಿ ತೊಡಗಿಸಿಕೊಂಡು ಮಾಡೋರನ್ನ ಇಬ್ಬರನ್ನೂ ನೀವು ಗಮನಿಸುತ್ತೀರಿ. ಮೊದಲನೆಯವನಿಗೆ ಹಣ ಅಥವಾ ಅವನು ಮಾಡಿದ ಕೆಲಸಕ್ಕೆ ಕೂಲಿ ಮಾತ್ರ ಸಿಗುತ್ತೆ. ಆದರೆ ಶ್ರದ್ಧೆಯಿಂದ ತೊಡಗಿಸಿಕೊಂಡವನು ಎಲ್ಲ ರೀತಿಯ ಪ್ರಗತಿಯನ್ನು ಕಾಣ್ತಾನೆ. ಅವನಿಗೆ ಅವನ ಕೆಲಸದಲ್ಲಿ ಕುಶಲತೆ ಸಿದ್ಧಿಯಾಗುತ್ತೆ, ಉನ್ನತಿ ಪ್ರಾಪ್ತಿಯಾಗುತ್ತೆ ಮತ್ತು ಶ್ರಮಕ್ಕೆ ತಕ್ಕ ಪ್ರತಿಫಲ ಕೂಡ ಅವನದಾಗುತ್ತೆ. ಕೃಷ್ಣ ಅರ್ಜುನನಿಗೆ ಹೇಳಿದ ಮಾತು ಇವತ್ತಿನ ನಮ್ಮ ಬದುಕುಗಳಿಗೂ ಕೂಡ ಹೇಗೆ ಅನ್ವಯ ಆಗ್ತಾ ಇದೆ ನೋಡಿ. ಇಲ್ಲಿ ಕರ್ಮ ಸಿದ್ಧಾಂತವನ್ನು ಬೋಧಿಸುವ ಕೃಷ್ಣ ಜಗತ್ತಿನ ನಕಲಿ ಮನುಷ್ಯರ ಬಗ್ಗೆ, ಢೋಂಗಿ ಜೀವಿಗಳ ಬಗ್ಗೆ ಹೇಳೋದನ್ನು ಮರೆಯೋದಿಲ್ಲ. ಕರ್ಮೇಂದ್ರಿಯಾಣಿ ಸಂಯಮ್ಯ ಯ ಆಸ್ತೆ ಮನಸಾ ಸಂಸ್ಮರನ್ ಇಂದ್ರಿಯಾನ್ವಿಮೂಢಾತ್ಮ ಮಿಥ್ಯಾಚಾರಃ ಸ ಉಚ್ಯತೆ. ಅಂದರೆ ಯಾರು ಇಂದ್ರಿಯಗಳ ಮೇಲೆ ಸಂಪೂರ್ಣವಾದ ನಿಯಂತ್ರಣವನ್ನು ಸಾಧಿಸೋಕೆ ಆಗದೇ ಇದ್ದರೂ ಮೇಲ್ನೋಟಕ್ಕೆ ನಿಗ್ರಹ ಸಾಧಿಸಿದಂತೆ ತೋರಿಸುತ್ತಾ ಮನಸ್ಸಲ್ಲೇ ವಿಷಯ ಲೋಲುಪತೆಗೆ ಬಿದ್ದಿದ್ದು ಅದನ್ನೇ ಚಿಂತಿಸ್ತಾನೋ ಅಂತಹ ಮೂರ್ಖನನ್ನು ಮಿಥ್ಯಾಚಾರಿ, ಡಾಂಭಿಕ ಅಂತ ಹೇಳಲಾಗುತ್ತೆ ಅಂತಾರೆ ಕೃಷ್ಣ. ಅಂದರೆ ಇವತ್ತು ನಮ್ಮ ನಡುವಿನ ದೇವಮಾನವರಿದ್ದಾರಲ್ಲ, ಎಲ್ಲವನ್ನೂ ಗೆದ್ದವರಂತೆ ಸರ್ವಸಂಗ ಪರಿತ್ಯಾಗಿಗಳಂತೆ ಕಾಣಿಸಿಕೊಳ್ತಾ, ಬೋಧಿಸುತ್ತಾ, ತಮ್ಮ ಖಜಾನೆಯನ್ನು ತುಂಬಿಸಿಕೊಳ್ತಾ ನಮಗೆ ತ್ಯಾಗದ ವೈರಾಗ್ಯದ ಬಗ್ಗೆ ಹೇಳಿ ಅವರು ಐಷಾರಾಮದ ಬದುಕನ್ನು ನಡೆಸೋ ದೇವಮಾನವರ ಬಗ್ಗೆ ಕೃಷ್ಣ ಅವತ್ತೇ ಹೇಳಿಬಿಟ್ಟಿದ್ದಾನೆ. ಇಂಥವರು ಢೋಂಗಿಗಳು ಅನಿಸಿಕೊಳ್ತಾರೆ. ಆದರೆ ಯಾರು ಇಂದ್ರಿಯಗಳ ಬಗ್ಗೆ ನಿಯಂತ್ರಣವನ್ನು ಸಾಧಿಸಿ ಕರ್ಮಯೋಗವನ್ನು ಅನುಸರಿಸ್ತಾರೋ ಅವನೇ ಶ್ರೇಷ್ಠ ಮನುಷ್ಯ ಅಂತ ಹೇಳ್ತಾನೆ ಕೃಷ್ಣ.
ಪಾರ್ಥ, ಮನುಷ್ಯನನ್ನು ಸೃಷ್ಟಿಸಿದ ಬ್ರಹ್ಮ ನೀವು ಯಜ್ಞಗಳ ಮೂಲಕ ಉತ್ಕರ್ಷವನ್ನು ಮಾಡ್ಕೊಳ್ಳಿ, ಯಜ್ಞಗಳು ನಿಮ್ಮ ಮನೋರಥವನ್ನು ಈಡೇರಿಸಲಿ ಅಂತ ಹೇಳಿದ್ರಂತೆ. ನೀವು ಯಜ್ಞಗಳಿಂದ ದೇವತೆಗಳನ್ನು ತೃಪ್ತಿಪಡಿಸಿ, ಆ ದೇವತೆಗಳು ನಿಮಗೆ ನೀವು ಬೇಡದಿದ್ದರೂ ಬೇಕಾದುದೆಲ್ಲವನ್ನ ಕರುಣಿಸ್ತಾರೆ. ಹಾಗೆ ನಮಗೆ ದೇವತೆಗಳು ಕೊಟ್ಟ ಅನ್ನವನ್ನು ಯಾರು ತಾನೊಬ್ಬನೇ ತಿಂತಾನೋ ಅವನು ಮಹಾಪಾಪಿ ಅನ್ನಿಸ್ಕೊಳ್ತಾನೆ ಅಂತ ಹೇಳ್ತಾ ಇದ್ದಾರೆ ಶ್ರೀಕೃಷ್ಣ. ಎಂಥ ಸಾಮಾಜಿಕ ಬದುಕಿನ ಪಾಠ ನೋಡಿ ಇದು. ಮನುಷ್ಯ ತನಗೆ ಭಗವಂತ ಕರುಣಿಸಿದ್ದನ್ನು ತಾನೊಬ್ಬನೇ ತಿನ್ನಬಾರದು, ಅದನ್ನು ಹಂಚಿ ತಿನ್ನಬೇಕು. ಇಲ್ಲಿ ಭಗವಂತ ಅಂದರೆ ಯಾರು? ಅನ್ನಾದ್ ಭವಂತಿ ಭೂತಾನಿ ಪರ್ಜನ್ಯಾದನ್ನ ಸಂಭವಃ. ಎಲ್ಲ ಪ್ರಾಣಿಗಳು ಅನ್ನದಿಂದ ಉತ್ಪನ್ನರಾಗ್ತಾರೆ. ಆ ಅನ್ನ ಮಳೆಯಿಂದ ಉತ್ಪನ್ನವಾಗುತ್ತೆ. ಅಂದರೆ ಪ್ರಾಣಿಗಳ ಸೃಷ್ಟಿ ಮತ್ತು ಸ್ಥಿತಿಯ ಮೂಲ ಆಹಾರ. ಆಹಾರ ಸೇವನೆಯಿಂದಲೇ ಒಂದು ಜೀವ ಬದುಕೋದಕ್ಕೆ, ಬೆಳೆಯೋದಕ್ಕೆ ಸಾಧ್ಯವಾಗುತ್ತೆ. ಅಂಥ ಅನ್ನದ ಸೃಷ್ಟಿಗೆ ಕಾರಣವಾಗೋದು ಮಳೆ ಅಥವಾ ನೀರು, ಅಂದರೆ ಪ್ರಕೃತಿ. ಇಡೀ ಜಗತ್ತು ಪ್ರಕೃತಿಯ ಭಾಗ. ಅಂದರೆ ಮನುಷ್ಯನ ದೇಹ ಹಾಗೂ ಮನಸ್ಸುಗಳು ಕೂಡ ಆ ಪ್ರಕೃತಿಯಿಂದಲೇ ನಡೆಸಲ್ಪಡುತ್ತೆ. ಪಾರ್ಥ, ಹೇಗೆ ಹೊಗೆಯಿಂದ ಬೆಂಕಿ, ಕೊಳೆಯಿಂದ ಕನ್ನಡಿ, ಜಾರುಹು ಪೊರೆಯಿಂದ ಗರ್ಭ ಮುಚ್ಚಿರುತ್ತೋ ಹಾಗೆ ಕಾಮದ ಮೂಲಕ ಜ್ಞಾನ ಮುಚ್ಚಿರುತ್ತೆ. ಹಾಗೇನೇ ಇದು ಮಾನವನ ಅತಿ ದೊಡ್ಡ ಶತ್ರು. ಮನುಷ್ಯ ಪ್ರಕೃತಿಯನ್ನ ಮತ್ತು ತನಗೆ ಎಲ್ಲವನ್ನ ಕೊಡುವ ದೇವತೆಯನ್ನ ಯಾವತ್ತಿಗೂ ಮರಿಬಾರ್ದು. ತಾನು ಗಳಿಸಿದ್ದು ಅಂದರೆ ಆ ಪ್ರಕೃತಿ ತನಗೆ ಕೊಟ್ಟಿರೋದನ್ನು ತಾನೊಬ್ಬನೇ ಭೋಗಿಸಬಾರ್ದು. ಎಲ್ಲವೂ ತನಗೆ ಮತ್ತು ತನ್ನದೇ ಅನ್ನೋ ಭಾವದಿಂದ ಮನುಷ್ಯ ಹೊರಬರಬೇಕು. ದುರಾಸೆಗೆ ಬೀಳಬಾರ್ದು. ಇಲ್ಲಿ ಕಾಮ ಅಂದರೆ ಆಸೆ. ಅದು ಯಾವುದೇ ಆಸೆ ಆಗಿರ್ಬೋದು, ಅದು ಹೆಚ್ಚಾದರೆ ನಮ್ಮ ಜ್ಞಾನ ಮುಚ್ಚಿ ಹೋಗುತ್ತೆ. ಮನುಷ್ಯ ಎಷ್ಟು ಚಿಕ್ಕವನು ಅನ್ನೋದನ್ನು, ಅವನು ತೃಣಕ್ಕೆ ಸಮಾನ ಅನ್ನೋದನ್ನು ಅವಕಾಶ ಸಿಕ್ಕಾಗಲೆಲ್ಲ ನಮಗೆ ಆ ಪ್ರಕೃತಿ ತೋರಿಸಿಕೊಡಬೇಕಾಗಿ ಬರ್ತಾ ಇದೆ. ಪ್ರಕೃತಿ ವಿಕೋಪಗಳಾದವು, ಭೂಕಂಪನಗಳಾದವು, ಪ್ರವಾಹಗಳು ಬಂದವು. ಮನುಷ್ಯ ಪಾಠ ಕಲಿಯೋದಕ್ಕೆ ಪ್ರಕೃತಿ ಸಾಕಷ್ಟು ಅವಕಾಶಗಳನ್ನು ಕೊಡ್ತಾನೆ ಹೋಯಿತು. ಇದಕ್ಕೆಲ್ಲ ಕಾರಣ ಮನುಷ್ಯನ ಆಸೆಗಳಿಗೆ ನಿಯಂತ್ರಣಗಳಿಲ್ಲದೆ ಇರೋದು, ಅವನ ಇಂದ್ರಿಯ ನಿಗ್ರಹದಲ್ಲಿ ವಿಫಲನಾಗ್ತಾ ಇರೋದು ಅಂತ ಹೇಳ್ತಾ ಇದ್ದಾರೆ ಶ್ರೀಕೃಷ್ಣ. ಅರ್ಜುನ, ಆಸೆ ಅನ್ನೋದು ಇದೆಯಲ್ಲ, ಅದು ಮನಸ್ಸು, ಬುದ್ಧಿ, ಇಂದ್ರಿಯಗಳ ಮೂಲಕ ನಮ್ಮ ಜ್ಞಾನವನ್ನು ಆವರಿಸಿ ಜೀವಾತ್ಮನನ್ನು ಮೋಹ ಪರವಶಗೊಳಿಸಿಬಿಡುತ್ತೆ. ಹೀಗಾಗಿ ನೀನು ಬೇರೆಲ್ಲ ಮನುಷ್ಯರಂತೆ ಆಗಬೇಡ. ಮೊದಲಿಗೆ ನೀನು ಇಂದ್ರಿಯಗಳನ್ನು ಜಯಿಸು, ಜಿತೇಂದ್ರಿಯನಾಗು.
ಅರ್ಜುನ, ಇಂದ್ರಿಯಗಳಿಗಿಂತ ಮನಸ್ಸು ಶ್ರೇಷ್ಠ, ಮನಸ್ಸಿಗಿಂತ ಬುದ್ಧಿ ಶ್ರೇಷ್ಠ ಹಾಗೂ ಬುದ್ಧಿಗಿಂತ ಆತ್ಮ ಅತ್ಯಂತ ಶ್ರೇಷ್ಠವಾದುದಾಗಿದೆ. ಹೀಗಾಗಿ ನೀವು ಬುದ್ಧಿಯ ಮೂಲಕ ಆತ್ಮವನ್ನು ಅರ್ಥ ಮಾಡಿಕೊ. ಈ ಆತ್ಮದ ಸಾಕ್ಷಾತ್ಕಾರವಾದರೆ ನಿನಗೆ ಮೋಕ್ಷ ಸಾಧನೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾನೆ ಕೃಷ್ಣ. ಯಾರು ತನ್ನ ಕೆಲಸದ ಬಗೆಗಿನ ಸಮಸ್ತ ಜ್ಞಾನವನ್ನು ತನ್ನದಾಗಿಸಿಕೊಂಡು ಅದೊಂದು ಕೇವಲ ಕೆಲಸದಂತಾಗದೆ ತಪಸ್ಸಿನಂತೆ ಶ್ರದ್ಧೆಯಿಂದ ಅಹಂಕಾರರಹಿತನಾಗಿ ಮಾಡ್ತಾನೋ ಅವನ ಪ್ರಗತಿಗೆ ಯಾವ ಅಡ್ಡಿಯೂ ಇರೋದಿಲ್ಲ. ಇದು ಕರ್ಮ ಸಿದ್ಧಾಂತ ನಮಗೆ ಬೋಧಿಸುವ ರಹಸ್ಯ. ಕರ್ಮದ ಮೂಲಕ ಜ್ಞಾನವನ್ನು ಪಡಿ, ಆ ಜ್ಞಾನದ ಮೂಲಕ ಮೋಕ್ಷವನ್ನು ಪಡಿ ಅಂತ ಹೇಳುತ್ತೆ ಕರ್ಮ ಸಿದ್ಧಾಂತ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಕೃಷ್ಣ ಅರ್ಜುನನಿಗೆ ಬೋಧಿಸಿದ ಜ್ಞಾನಕರ್ಮ ಸನ್ಯಾಸ ಯೋಗವನ್ನು ನಿಮ್ಮ ಮುಂದೆ ಇಡುವ ಪ್ರಯತ್ನವನ್ನು ಮಾಡ್ತೀನಿ. ಅಲ್ಲಿಯವರೆಗೆ ನಮ್ಮೆಲ್ಲ ವಿಡಿಯೋಗಳನ್ನು ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. Thanks for watching.